ಮೊನ್ನೆ ಮುಖ್ಯಮಂತ್ರಿಯವರ ಸಭೆಯಲ್ಲಿ ಒಂದು ನಿಮ್ಮ ಮೇಲೆ, ನಿಮ್ಮ ಮಾಲೀಕರ ಮೇಲೆ ದೂರಿದೆ ಅಂತ ದೂರುಗಳಿಗೆ ನೀವು ಎಂಟ್ರಿ ಆಗಂಗಿಲ್ಲ, ಒಳಗೆ ಸೇರಿಸಲ್ಲ ಅಂತ ಏನು ಹೇಳಿ ಸರ್ ಅಂತ. ಏನು ತಮ್ಮ ತಗೊಂಡಾದ್ಮೇಲೆ ಮೂರು ನಾಲ್ಕು ಲಕ್ಷ ಸತಾಯಿಸ್ತಾರೆ ಜನಗಳನ್ನ. ತಮ್ಮ ತಗೊಂಡಾದ್ಮೇಲೆ ಕೊಡಲ್ಲ, ಈಗ ಬನ್ನಿ ಆಗ ಬನ್ನಿ ಅಂತಾರೆ. ಆಮೇಲೆ ಅವರು ಫ್ರೀ ಆದಾಗ ಹೋದಾಗ ಏ ತೀರೋಗೋದು ಮುಂದಿನ ತಿಂಗಳು ಬನ್ನಿ ಅಂತ ಇಂಥ ದಂಧೆ ನಡೀತಾ ಇದೆ. ಮತ್ತೆ ಇಪ್ಪತ್ತು ಹತ್ತು ಇಪ್ಪತ್ತು ರೂಪಾಯಿ ದುಡ್ಡು ತಗೋತಾವ್ರೆ ಕಾರ್ಡ್ದಾರ ಹತ್ರ, ಈ ದಂಧೆ ನಡೀತಾ ಇದೆ. ಇವು ಕಂಪ್ಲೇಂಟ್ ಇವೆ. ಅವ್ರನ್ನ ಮುಖ್ಯಮಂತ್ರಿಯವರು ನೇರವಾಗಿ ಹೇಳಿದ್ದಾರೆ, ಅಂಥ ಪ್ರಕರಣಗಳೇನಾರ ಬಂದ್ರೆ ನ್ಯಾಯಬೆಲೆ ಅಂಗಡಿಯವ್ರು ಸಿಕ್ಕಿದ್ರೆ ಅವ್ರಿಗೆ ಇಮ್ಮಿಡಿಯೇಟ್ ಆಗಿ ಬಿ ಸಿ ಕೇಸ್ ಹಾಕಿ ಜೈಲು ಕಟ್ಟಿ ಅಂತ ಮುಖ್ಯಮಂತ್ರಿ ಅವ್ರು ಹೇಳವ್ರೆ ಅಂತ ಹೇಳಿದ್ರು ಸಚಿವರು. ಅದಕ್ಕೆ ನಮ್ದು ಬೆಂಬಲ ಇದೆ, ಜೈಲು ಕಟ್ಲಿ ಅಂತ. ನೀವು ಕಾರ್ಡ್ದಾರರಿಗೆ ಅಕ್ಕಿ ಕೊಡಬೇಡಿ ಅಂತ ನಾವು ಹೇಳಲ್ಲ, ಕಮಿಷನ್ ಕಡಿಮೆ ಬರ್ತಾ ಇದೆ ಅದು ಒಪ್ಕೋತೀವಿ, ನಮ್ಮ ಹೋರಾಟ ಮಾಡ್ತೀವಿ, ಕಮಿಷನ್ ಜಾಸ್ತಿ ಮಾಡ್ಸೋಣ. ನೀವು ಅಕ್ಕಿ ಕೊಡಲ್ಲ ಅಂತ ಅಂದ್ರೆ ಯಾವ ಮೊದಲನೇದಾಗಿ ವಂದನೆಗಳನ್ನು ಹೇಳ್ತಾ, ಇವತ್ತು ನಮ್ಮ ರಾಜ್ಯದಲ್ಲಿ ಕಾರ್ಡ್ದಾರರ ಸಮಸ್ಯೆ ಏನಿದೆ ಅಂತ ನಮಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಸುಮಾರು ಒಂದು ವರ್ಷ ಆಗಿದೆ ಸರ್ಕಾರ ಬಂದು, ಆದರೂ ಸಹ ಚುನಾವಣೆ ಮಧ್ಯೆ ನಾವು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಆದರೂ ಸಹ ಇಲ್ಲಿವರೆಗೆ ಹತ್ತು ಕೆ ಜಿ ಅಕ್ಕಿ ಕೊಡೋಕ್ಕಾಗಲಿಲ್ಲ. ಈಗ ಅಕ್ಕಿ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ ಐದು ಕೆ ಜಿ, ಇಡೀ ದೇಶದ ಎಂಬತ್ತ್ಮೂರು ಕೋಟಿ ಜನಕ್ಕೂ ಐದು ಕೆ ಜಿ ಅಕ್ಕಿನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಅದೇ ಅಕ್ಕಿನ ನಮ್ಮ ರಾಜ್ಯದಲ್ಲಿ ವಿತರಣೆ ಮಾಡ್ತಾ ಇದೆ. ಡಿ ಬಿ ಟಿ ಮುಖಾಂತರ ನಾವು ಐದು ಕೆ ಜಿ ಇದನ್ನು ನಾವು ಕಳಿಸ್ಕೊಡ್ತೀವಿ ಅಂತ ಅಂದರು. ಈಗ ಅದು ಸುಮಾರು ಮೂರು ನಾಲ್ಕು ತಿಂಗಳಿಂದ ಸ್ಟಾಪ್ ಆಗಿದೆ. ಕಾರಣ ಕೆಲವು ಕಾರಣಗಳಿವೆ. ಅದಲ್ಲದೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕಾರ್ಡ್ ಇರೋದು ನಮ್ಮಲ್ಲಿ, ನಮ್ಮ ರಾಜ್ಯದಲ್ಲಿ. ಯಾವುದು ಅಂತ್ಯೋದಯ ಮತ್ತು ಬಿ ಪಿ ಎಲ್ ಎಲ್ಲ ಸೇರಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕಾರ್ಡ್ ಇದೆ. ಅದರಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೈದು ಲಕ್ಷ ಕಾರ್ಡ್ ದಾಖಲಾತಿಗಳೇ ಸಿಕ್ಕಿಲ್ಲ. ಯಾರು ಅಂದರೆ ಕಾರ್ಡ್ ದಾಖಲಾತಿ ಅಂದರೆ ಅವರ ಅಕೌಂಟ್ ನಂಬರು, ಆಧಾರ್ ನಂಬರು ಇವೇ ಸಿಕ್ಕಿಲ್ಲ. ಆ ದುಡ್ಡು ಅವ್ರಿಗೆ ಕಳ್ಸೋಕ್ಕಾಗಲ್ಲ. ಅಕೌಂಟ್ ನಂಬರು, ಆಧಾರ್ ನಂಬರ್ ಎಲ್ಲ ಇದ್ದರೆ ಅಡ್ರೆಸ್ ಪೂರ್ತಿ ಪ್ರಮಾಣದಿದ್ದರೆ ಮಾತ್ರ ಅವ್ರಿಗೆ ಅಕೌಂಟ್ಗೆ ಪೇ ಆಗೋದು, ಅದು ಹೋಗ್ತಾ ಇಲ್ಲ. ಅದರಿಂದ ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇರೋದು, ಒಂದು ವರ್ಷ ಕಳೆದಿದೆ. ಇಡೀ ರಾಜ್ಯ ಜನ ಏನು ಕಾಂಗ್ರೆಸ್ ಸರ್ಕಾರ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಸಿದ್ದರಾಮಯ್ಯನವರು ಕಾರ್ಡ್ದಾರ ಕೊಟ್ಟಂಥ ಬೆನಿಫಿಟ್ಸು, ಆ ಕೊಡ್ತಾ ಇದ್ದಂಥ ಕಾರ್ಡ್ದಾರರಿಗೆ ಅಕ್ಕಿ ಜೊತೆ ಗೋಧಿ, ಸಕ್ಕರೆ, ಉಪ್ಪು, ಆಯಿಲು, ಬೇಳೆ ಎಲ್ಲ ಕೊಡ್ತಾ ಇದ್ರು ಎರಡ್ ಸಾವಿರದ ಹದಿಮೂರರಲ್ಲಿ. ಆ ನಿರೀಕ್ಷೆ ಇಟ್ಕೊಂಡು ಈ ಸರಿ ಜನ ಸಿದ್ದರಾಮಯ್ಯ ಏನಾರ ಗೆದ್ರೆ ಕಾರ್ಡ್ದಾರರಿಗೆ ಬಗ್ಗೆ ಅನುಕೂಲ ಮಾಡಿಕೊಡ್ತಾನೆ ಅನ್ನೋ ದೃಷ್ಟಿಯಿಂದ ಪಕ್ಷಾತೀತವಾಗಿ ಎಲ್ಲ ಓಟ್ ಹಾಕಿ ನೂರ ಮೂವತ್ತಾರು ಜನ ಗೆಲ್ಲಿಸಿದ್ದಾರೆ. ಅವ್ರಿಗೆ ಗೊತ್ತಿರಲಿಲ್ಲ ನಾವು ನೂರ ಮೂವತ್ತಾರು ಜನ ಗೆಲ್ತೀವಿ ಅಂತ. ಇದರಲ್ಲಿ ಏನು ಅವರ ಐದು ಪ್ರಣಾಳಿಕೆ ಇದೆ, ಅದರಲ್ಲಿ ಪ್ರಮುಖವಾದಂತಹ ಪ್ರಮಾ ಪ್ರಣಾಳಿಕೆಯಲ್ಲಿ ಇದು ಅನ್ನಭಾಗ್ಯ. ಇವತ್ತು ಅನ್ನಭಾಗ್ಯ ವಿಫಲ ಆಗಿದೆ. ನಾವು ಸರ್ಕಾರನ ಒತ್ತಾಯ ಮಾಡೋದೇನು ಅಂದ್ರೆ, ನೀವೇನು ಆಶ್ವಾಸನೆ ಕೊಡ್ತೀರಿ ಡಿ ಬಿ ಟಿ ಮುಖಾಂತರ ಅವ್ರ ಖಾತೆಗೆ ಹಣ ಕೊಡ್ತೀವಿ ನೂರ ಎಪ್ಪತ್ತು ರೂಪಾಯಿ ಅಂತ, ಅದರ ಬದಲಾಗಿ ನೂರ ಎಪ್ಪತ್ತು ರೂಪಾಯಿಗೆ ಬರೋಂಥ ಆಹಾರ ಪದಾರ್ಥಗಳು, ಆದರೆ ಕಾರ್ಡ್ದಾರರಿಗೆ ದಿನನಿತ್ಯ ಬಳಕೆಗೆ ಬೇಕಾದಂಥ ಸಕ್ಕರೆ ಆಗ್ಬೋದು, ಆಯಿಲ್ ಆಗ್ಬೋದು, ಉಪ್ಪು ಆಗ್ಬೋದು, ಬೇಳೆ ಆಗ್ಬೋದು, ಅದನ್ನ ಸಪ್ಲೈ ಮಾಡಿ, ಗೋಧಿನ ಸಪ್ಲೈ ಮಾಡಿ.
ಈಗ ಕೊಡ್ತಾ ಇರೋ ಅಕ್ಕಿ ನಿಮ್ದಲ್ಲ, ಕೇಂದ್ರ ಸರ್ಕಾರದ್ದು. ದಯಮಾಡಿ ನೀವು ಆಶ್ವಾಸನೆ ಏನು ಕೊಟ್ಟಿದ್ರಿ ಕಾರ್ಡುದಾರರಿಗೆ, ನಾಲ್ಕು ಕೋಟಿ ಎಪ್ಪತ್ತ್ಮೂರು ಲಕ್ಷ ಕಾರ್ಡ್ ಮೆಂಬರ್ಸ್ ಇದ್ದಾರೆ ನಮ್ಮ ರಾಜ್ಯದಲ್ಲಿ ಅಕ್ಕಿ ತಗೊಳ್ಳೋಂಥವ್ರು ಮೆಂಬರ್ಸು, ಅವ್ರಿಗೆ ನೀವು ಆಹಾರ ಪದಾರ್ಥನ ಕೊಡಿ. ಅದ್ರ ಬದಲಾಗಿ ಸುಮ್ಮನೆ ನೀವು ದುಡ್ಡು ಕಳಿಸ್ತಾ ಇದ್ದೀರಿ, ದುಡ್ಡು ಕಳಿಸ್ತಾ ಯಾವ ದುಡ್ಡು ಯಾವ ದುಡ್ಡು ಬರ್ತಾ ಇಲ್ಲ, ಅದಕ್ಕೆ ಅಡೆತಡೆಗಳು ಬೇಕಾದಷ್ಟಿದೆ, ಬರ್ತಾ ಇಲ್ಲ. ಅದರಿಂದ ನೀವು ಮೊದಲನೇದಾಗಿ ನಾವು ಇಪ್ಪತ್ನಾಲ್ಕನೇ ತಾರೀಕು ಮಾನ್ಯ ಮಂತ್ರಿ ಅವರನ್ನು ಭೇಟಿ ಮಾಡಿ ಮನವಿ ಕೊಟ್ಟಿದ್ವಿ, ಎಲ್ಲ ಅಧಿಕಾರಿಗಳ ಮುಂದೆ ಚರ್ಚೆ ಮಾಡಿ ಮನವಿ ಕೊಟ್ಟಿದ್ವಿ ಇಪ್ಪತ್ನಾಲ್ಕನೇ ತಾರೀಕು, ನೀವು ಇದನ್ನ ಕೊಡಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು.